ಹೋಗಿ ನರ ನರ ಸರಿಗೆ ದಿಡನ ರಮ ಮುಚ್ಚಿದಲಿ ದೇಹ.
ತ್ಯಾಗವೇ ತ್ಯಾಗವೇ ಲೇಸನ್ನೆನುತ.
ಹೋಗದಿರಿಯುದಿರಿ ಹೋದರೆ ಸಾಕುವದಿ ಪರಿಗೆಲ್ದನು ತಾಯಿ ಅಕಟ.
ಹೌದು, ಸಾರಿ ಸಾರಿ ನಮ್ಮವರು ಹೇಳಿದರು, ಹೋಗಬೇಡ ಹೋಗಬೇಡ ದಾಕ್ಷಾಯಿಣಿ, ಹೋಗಬೇಡ. ಆ ಮಂತ್ರನ ಇಲ್ಲದಂತಹ ತಂದೆ ಮನೆಯಾದರೂ ಸರಿ, ಬಂಧುಗಳ ಮನೆಯಾದರೂ ಸರಿ, ಹೋಗಬಾರದು ಹೋಗಬಾರದು ಎಂಬುದಾಗಿ ಸಾರಿ ಹೇಳಿದರು. ತಂದೆ ಎಂಬಂತಹ ಮಮತೆಯಿಂದ ತಂದೆಯಲ್ಲ, ಈ ಪಾಪಿ ಮಾಡುವಂತ ಯಾಗಕ್ಕೆ ಬಂದು ಕಿತ್ತೆನಲ್ಲ ನಾನು. ಹೌದು ಹೌದು, ನನ್ನಂತೆ ಪ್ರತಿಯೊಂದು ನಾರಿಗೂ ಕೂಡ ಗಂಡನ ಮಾತನ್ನು ಮೀರಿ ತವರು ಮನೆಗೆ ಹೋದರೆ ಇದೇ ಪರಿಸ್ಥಿತಿ. ನಾಳೆ ಇದೇ ಪರಿಸ್ಥಿತಿ. ಹೇಗೆ ಹೇಗೆ ಹೋಗಲಿ ನನ್ನವರ ಬಳಿ? ಹೇಗೆ ಹೋಗಲಿ?
ನಕ್ಕನ ಭಗ ಭೃಗು ಮುನೀಶ್ವರ
ಕೆಳಗೆ ಕಲ್ಪನೆ ಮಾಡಿದಾಗ
ಮಿಕ್ಕ ಮುನಿಗಳು ಸುರರು ಕಿರುನಗೆ ಸೂಸುತ್ತಲೀಕ್ಷಿಸುದ.
ಕೆಡಕ
ಪ್ರಳಯಾರ್ಧಜಿವನು
ನೋಡಿ ದುರರ್ಗಳನ್ನು ರೋಷದಲ್ಲಿ ಕಂಡಗೆ ನುಡಿದಳ ಭುಜಾಕ್ಷಿ.
ಏನೋ ವಿಕಲವತಿ, ಛೀ! ಅಪ್ಪ ಅಪ್ಪನ ಬೆಪ್ಪ ನೀನು. ಮಗಳು ಎಂಬಂತ ಅಲ್ಪ ಕರುಣೆಯೂ ಇಲ್ಲದಂತೆ ತುಂಬಿದ ಸಭೆಯಲ್ಲಿ ಎಲ್ಲರ ಜೊತೆ ಸೇರಿಕೊಂಡು ಕೈತಾಳವನ್ನು ಹಾಕುತ್ತಾ ಇದ್ದೆ. ನಾಚಿಕೆ ಆಗಬೇಕು ನಿನಗೆ, ನಾಚಿಕೆ ಆಗಬೇಕು.
ನಿನಗೆ ಸುಮ್ಮನೆ ಬಿಡುತ್ತಾರೆ, ಸುಮ್ಮನೆ ಬಿಡುವರೆ?
ನಿನ್ನ ಗಂಡ ಏನು ಮಹಾ?
ಮೃತ್ಯು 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 ನಮ್ಮವನು. ಪಾಪಿ, ಮೃತ್ಯುವಿಗೆ ಮೃತ್ಯು. ಒಂದು ವಿಚಾರವನ್ನು ಸರಿಯಾಗಿ ನೆನಪಿಸಿಕೋ. ನನಗಾದಂತಹ ಅವಮಾನಗಳು ಇಲ್ಲಿ ನಡೆದಂತಹ ಯಾಗದಲ್ಲಿ ಹವಿಸ್ಸಿಲ್ಲೆಂಬಂತಹ ವಿಚಾರ ತಿಳಿಯಿತು ಅಂತಾದ್ರೆ ಮೃತ್ಯು ನಿನಗೆ, ಮೃತ್ಯು ನಿನಗೆ, ಮೃತ್ಯು.
ನಿನ್ನ ಗಂಡ ಇಲ್ಲದಿದ್ದರೇನು? ಸುರರಿದ್ದಾರೆ ನೋಡಿ.
ಹುಡುಗಿ ಸುರೇ ಸುರವರ ಋಷಿಗಳು ಸುರವರ ಋಷಿಗಳು ಮಾಡಿದವರಾದ ಶಿಕ್ಷೆ ಮಾಡುವರದ ಮರ ಸಂಶಯ ಬೇಡ ನಿಮಗೆ.
ಛೀ, ಸುರಪ, ನಾಚಿಕೆಟ್ಟವ, ಹೇಳಿ ಛೀ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಬೀಳ. ಕಷ್ಟ ಬಂದಾಗ ತಂದೆ ತಾಯಿ ರಕ್ಷಿಸಿ ಕಾಪಾಡಿ ಮಗಿ ನನ್ನ ಬಲತನಕ್ಕೆ ಬಿದ್ದಂತ ನಾಯಿ ನೀನು. ಚಪ್ಪಾಳೆ ಗುಟ್ಟುತ್ತಿ, ಕರತಲವನ್ನು ಗುಟ್ಟುತ್ತಿ, ನನ್ನ ಪರಿಸ್ಥಿತಿ ನೋಡಿ ಹಲ್ಲು ಕಿರಿತಿ. ನಿನ್ನ ಹಲ್ಲೆ ಕುದುರಿಸಿ ಅಮ್ಮ ನೋಡು, ನೋಡಿಕೋ ನೋಡಿಕೋ.
ಏನೇ, ನೀನೆಷ್ಟಾದ್ರೂ ನನ್ನ ಮಗಳಲ್ಲವೇ?
ಏನು?
ಹಾಕು ಹಾಕು ಹಾಕು.
ಸಾಕು ನಿನ್ನಿಂದಾದ ದೇಹವಿದಾಗಿ ಸುಡು ಸುಡು. ಹಾವಿನಾಗೆ ಅರ್ಧ ದೇಹವೆಂಬುದು.